ಇದು ನೆಹರು ಮೈದಾನದ ಹಿಂಭಾಗದಲ್ಲಿ ಅಲ್ಲಿ ಮಾರ್ಕೆಟ್, ಬಸ್ ಸ್ಟ್ಯಾಂಡ್ ಇದೆ, ಮೀನಿನ ಮಾರ್ಕೆಟ್ ಇದೆ. ಮೀನಿನ ಮಾರ್ಕೆಟಿಗೂ ಹಿಂದೂ ಯುವ ಸೇನೆಯ ಗಣೇಶೋತ್ಸವಕ್ಕೆ ಏನಾದರೂ ಸಂಬಂಧ ಉಂಟಾ?
ಒಂದು 18 ವರ್ಷದ ಹಿಂದ್ಗಡೆ ಅವರನ್ನು ಮೀನುಗಾರ ಮಹಿಳೆಯರನ್ನ ಎಬ್ಬಿಸುವಂಥ ಪ್ರಯತ್ನವನ್ನು ಕಾರ್ಪೊರೇಷನ್ ಅವರು ಮಾಡಿದರು. ಅವರು ಬೇರೆ ಬೇರೆ ಮೊಗವೀರ ಸಂಘಟನೆಗಳಿರ್ಬೋದು, ಬೇರೆ ಬೇರೆ ಸಂಘಟನೆಗಳನ್ನೆಲ್ಲ ಸಂಪರ್ಕ ಮಾಡಿದರು. ಅವರು ಯಾರದ್ದು ಸಹಕಾರ ಸಿಗದಿದ್ದಾಗ ಕೊನೆಗೆ ನಮ್ಮದು ಪ್ರೆಸಿಡೆಂಟ್ ಹೋಟೆಲಲ್ಲಿ ಹಿಂದೂ ಯುವ ಸೇನೆ ಕಚೇರಿ ಇತ್ತು. ಹಾಗಾಗಿ ಅಲ್ಲಿ ಬಂದರು. ಅಲ್ಲಿ ಬಂದು ಹೀಗೀಗೆ ಸಮಸ್ಯೆ ಆಗಿದೆ, ನಮ್ಮನ್ನು ಎಬ್ಬಿಸಲಿಕ್ಕೆ ಪ್ರಯತ್ನ ಹೇಳಲೇಬೇಕಂತ ಹೇಳ್ತಿದ್ದಾರೆ, ಎಬ್ಬಿಸುವಂಥ ಪ್ರಯತ್ನವನ್ನು ಮಾಡ್ತಿದ್ದರು. ಆವಾಗ ನಾನು, ಪದ್ಮನಾಭ ಪುತ್ರನು, ಚಂಗಪ್ಪರು ಎಲ್ಲರೂ ಇದ್ದರು,
ವಕೀಲರು.
ಹಾಗಾಗಿ ನೋಡುವ, ನಾವು ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ವಿ. ಆನಂತರ ಹೋರಾಟ ಸ್ಟಾರ್ಟ್ ಆಯಿತು. ಸಾಧಾರಣ 3 ತಿಂಗಳು ಅದರ ಬಗ್ಗೆ ಹೋರಾಟ ಮಾಡಿದ್ದೀವಿ. ದಿನನಿತ್ಯ ಕಾರ್ಪೊರೇಷನ್ ಅಧಿಕಾರಿಗಳು ಬರೋದು, ಪೊಲೀಸ್ನವರು ಬರೋದು, ಹೇಳ್ಬೇಕಂತೇಳಿ ಅದಕ್ಕೆ ಮುಳ್ಳು ತಂತಿ ಬೇಲಿಯನ್ನು ಹಾಕಿದರು. ತುಂಬ ಕೂತ್ಕೊಳ್ಳಿಕ್ಕೆ ಬಿಡದಿದ್ದ ಹಾಗೆ. ಆದರೆ ಮಹಿಳೆಯರು ತುಂಬ ಗಟ್ಟಿಯವರು. ಆ ಹೋರಾಟದಲ್ಲಿ ಯಾವುದೇ ಇರ್ಬೋದು, ಬೇರೆ ಬೇರೆ ಉಳ್ಳಾಲ, ಬೇರೆ ಬೇರೆ ಕಡೆಯಲ್ಲಿ ಹೋರಾಟಕ್ಕೆ ಅವರೇ ಹೆಂಗಸರೇ ಮುಂಚೂಣಿ. ಅವರು ಬಂದ ಕೂಡಲೇ ಮೀನುಗಾರ ಮಹಿಳೆಯರು.
ಮೀನುಗಾರ ಮಹಿಳೆಯರು.
ಹಾಗಾಗಿ ಆ ಹೋರಾಟದಲ್ಲಿಯೂ ಹಾಗೆ ನಾವು ಕಾರ್ಪೊರೇಷನ್ಗೆ ಒಂದು 15-20 ಸರಿ ಮೆರವಣಿಗೆ ಹೋಗಿದ್ದೀವಿ. ಆ ಮೀನಿನ ಬಟ್ಟಿಯನ್ನು ಇಟ್ಕೊಂಡು ಒಮ್ಮೆ ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಹೋರಾಟಗಳನ್ನು ಮಾಡಿದ್ವಿ ಕಾರ್ಪೊರೇಷನ್ನಲ್ಲಿ ಎದುರುಗಡೆ. ಕೊನೆಗೆ ಹೋರಾಟಕ್ಕೆ ಮಣಿದು ಆವಾಗ ನಮ್ಮ ಕಾವೂರು ಭಾಗದವರು ಮೇಯರ್ ಇದ್ದರು, ಅವರಿರ್ಬೋದು, ಉಸ್ತುವಾರಿ ಸಚಿವರು ರಮಾನಾಥ ರೈಯವರಿದ್ದರು. ಅವರು ಯಾರು ಬಂದರೂ ನಾವು ನಮ್ಮ ನಿರ್ಧಾರನೂ ಅಲ್ಲ, ಮಹಿಳೆಯರಿಗೆ ಮೀನುಗಾರಾಟ ಮಹಿಳೆಯರಿಗೆ ಸಪೋರ್ಟ್ ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಕೊನೆಗೆ ಜಿಲ್ಲಾಡಳಿತ ಇರ್ಬೋದು, ಕಾರ್ಪೊರೇಷನ್ ಅವರ ಹೋರಾಟಕ್ಕೆ ಮಣಿದು ನಮಗೆ ಅಲ್ಲೇ ಆ ಸ್ಟೇಟ್ ಬ್ಯಾಂಕ್ ಪರಿಸರ, ಯಾಕಂದರೆ ನಮಗೆ ಇಲ್ಲಿಯೂ ಮಾರ್ಕೆಟ್ ಇತ್ತು, ನಮ್ಮ ಸೆಂಟ್ರಲ್ ಮಾರ್ಕೆಟ್, ಅದರ ಒಂದು ಭಾಗದಲ್ಲಿಯೂ ಮಾರ್ಕೆಟ್, ಅಲ್ಲಿ ಹೋಗಬೇಕು ಅನ್ನುವಂಥ ಒಂದು ವ್ಯವಸ್ಥೆ ಇತ್ತು. ಈ ಎಲ್ಲ ಹೋರಾಟ ಮಾಡಿದ್ರಿಂದ ಅಲ್ಲಿ ಅವರಿಗೆ ಅದೇ ಸ್ಥಳದಲ್ಲಿ ಆ ತಾತ್ಕಾಲಿಕ ಮಾರ್ಕೆಟ್ ಮಾಡಿಕೊಟ್ಟಿದ್ದರಿಂದ ಅವತ್ತಿಂದ ಇಂದಿನ ದಿನವರೆಗೂ ಅವ್ರು ನಮ್ಮೊಟ್ಟಿಗಿದ್ದಾರೆ. ಅವ್ರದ್ದು ಒಂದೇ ಮಾತು, ನಾವು ಹಿಂದೂ ಯುವ ಸೇನೆ, ನಮ್ದು ಏನಿದ್ರೂ ಹಿಂದೂ ಯುವ ಸೇನೆಯ ಕಾರ್ಯಕರ್ತರು ಪ್ರಮುಖರು ಏನು ಹೇಳ್ತಾರೆ ಅದೇ ನಿರ್ಧಾರ. ಅದರ ಬಗ್ಗೆ ಅದಕ್ಕೆ ಜೀವ ಕೊಡಲಿಕ್ಕೆ ನಾವು ರೆಡಿ. ನೀವು ಯಾರೇ ಮಾಧ್ಯಮ ನಾಳೆ ಹೋಗಿ ಕೇಳಿದರೂ ಅವರು ಅದೇ ಮಾತನ್ನು ಹೇಳ್ತಾರೆ. ಆವತ್ತಿಂದ ನಮ್ಮ ಮಂಗಳೂರು ಗಣೇಶೋತ್ಸವಕ್ಕೆ ಒಂದು ದಿನ ಅವರ ಮಾರ್ಕೆಟ್ ಬಂದ್, ಇಡೀ ಮಾರ್ಕೆಟನ್ನು ಬಂದ್ ಮಾಡಿ.
ಈಗ 7 ದಿವಸ ಆಗ್ತದೆ.
ಅವರು 108 ಕಾಯಿಯ ಗಣಹೋಮದ ದಿವಸ ಬರ್ತಾರೆ ಅವರು. ಅದು ನಾಳೆ 5ನೇ ದಿವಸ.
5ನೇ ದಿವಸ. ಈಗ ನಾಳೆ ಮೀನಿನ ಮಾರ್ಕೆಟ್ ಬಂದು, ಈಗ
ನಾಳೆ ಬಂದು ನಾಳೆ ಮಾರ್ಕೆಟ್ ಬಂದಾಗಿ ಬರ್ತದೆ.
ಅಲ್ಲಿ ಒಣ ಮೀನು ಇದೆಲ್ಲ ಇದೆ,
ಎಲ್ಲರೂ ಬರ್ತಾರೆ. ಪ್ರಾರಂಭ ದಿನದಲ್ಲಿ ಹಸಿ ಮೀನಿನವರು ಮಾತ್ರ ಇದ್ದರು, ಮತ್ತು ಅವರೆಲ್ಲ ಒಟ್ಟಾದರು. ಈಗ ಮೊದಲು ಅವರು ಬೇರೆ ಬೇರೆ ಇತ್ತು. ಅದರಲ್ಲಿಯೂ ಮೀನು ಅದು ಮಾಡುವಾಗಲೂ, ಒಣ ಮೀನು ಮಾರ್ಕೆಟ್ ಮಾಡುವಾಗಲೂ ನಾವೇ ಇದ್ದು ಮಾರ್ಕಿಂಗ್ ಎಲ್ಲ ಮಾಡಿ, ಯಾಕೆಂದರೆ ಇಲ್ಲದ್ರೆ ಗಲಾಟೆ ಆಗ್ತದೆ. ಅದನ್ನೆಲ್ಲ ಸರಿ ವ್ಯವಸ್ಥೆ ಮಾಡಿದ್ದು ನಾವೇ. ಹಿಂದೂ ಯುವಸೇನೆಯಿಂದಲೇ ಕೂತು ಕಾರ್ಪೊರೇಷನ್ ಅಧಿಕಾರಿಗಳು ಒಟ್ಟಿಗಿದ್ದು ವ್ಯವಸ್ಥಿತವಾಗಿ ಮಾಡಿದ್ದು.
ಈಗ ಗಣೇಶೋತ್ಸವಕ್ಕಾಗಿ ಒಂದು ದಿವಸ ರಜೆ ಅವರ ಇದಕ್ಕೆ ಅವರೆಲ್ಲಿ ಇರ್ತಾರೆ ಆ ದಿವಸ?
ಹಾಗಾಗಿ ಒಂದು ದಿನ ರಜೆ, ರಜೆ, ಇಡೀ ಮಾರ್ಕೆಟ್ ರಜೆ. ಅವತ್ತು ಇಡೀ ನಮ್ಮ ಗಣಪತಿಯ ಪೆಂಡಾಲ್ನಲ್ಲಿ ಇರ್ತಾರೆ. ಬೆಳಿಗ್ಗೆ ಬರ್ತಾರೆ, ಬಂದು ತುಂಬ ಹೂವು, ಫಲಪುಷ್ಪಗಳು, ಹಣ್ಣು ಹಂಪಲುಗಳು ಎಲ್ಲವನ್ನು ತಗೊಂಡು ಏನು ಮತ್ತು ಕಾಣಿಕೆ ತಂದು ಎಲ್ಲ ಮಹಿಳೆಯರು ಬಂದು ಅವತ್ತು ಅಲ್ಲಿ ಏನು ಕೆಲಸ ಕಾರ್ಯಗಳು, ಅದರಲ್ಲಿ ಪ್ರಸಾದದ ಪ್ಯಾಕ್ ಮಾಡುವಂಥದ್ದು ಇರ್ಬೋದು, ವಾಲಂಟಿಯರ್ ವ್ಯವಸ್ಥೆ ಇರ್ಬೋದು, ಅದೆಲ್ಲ ವ್ಯವಸ್ಥೆಯಲ್ಲಿ ಅವತ್ತೊಂದು ದಿನ ಭಾಗ.
ಇದು ಮೀನುಗಾರ ಮಹಿಳೆಯರು ಒಂದು ಸೇರಿಕೊಂಡಂತ ಒಂದು ಇತಿಹಾಸ, ಅದು ಕೂಡ ಹೋರಾಟದ ಹಿನ್ನೆಲೆಯಲ್ಲಿ ಆದದ್ದು.
ಹೌದು ಹೌದು, ಇತಿಹಾಸ ಆದದ್ದು. ಮತ್ತು ಆ ಮಾರ್ಕೆಟ್ನಲ್ಲೊಂದು ಅಶ್ವತ್ಥ ಮರ ಇತ್ತು. ಅಶ್ವತ್ಥ ಮರವನ್ನು ಕಾರ್ಪೊರೇಷನ್ನವರು ಕಡಿಲಿಕ್ಕೆ ಬಂದರು. ಆವಾಗಲೂ ಅದು ಹೋರಾಟ ಆಯಿತು. ಅರ್ಧ ಮರ ಕಡಿದ್ರು, ಆದರೆ ಅದು ದೇವರ ದಯೆಯಿಂದ ಅದು ಮರ ವಾಪಸ್ಸು ಅಶ್ವತ್ಥ ಮರ ಪುನಃ ಈಗ ಚಿಗುರಿದೆ.
ಚಿಗುರಿತು.
ಹಾಗೆ ಅಲ್ಲಿಯೇ ಕಟ್ಟೆ ಕಟ್ಟಿ ಒಂದು ಕಟ್ಟೆಯನ್ನು ಕಟ್ಟಿದ್ದಾರೆ. ಆ ಹಿಂದೂ ಯುವಸೇನೆ ಹೆಸರಲ್ಲಿ ಮೀನುಗಾರಾಟ ಫಸ್ಟ್ ಹಿಂದೂ ಯುವಸೇನೆ, ಆನಂತರ ಮೀನು ಮಾರಾಟ ಮಹಿಳೆಯರ ಸಂಘ ಅಂತೇಳಿ ಬೋರ್ಡ್ಗಳನ್ನು ಹಾಕಿ ಪ್ರತಿ ವರ್ಷ ಆವತ್ತಿಂದ ಸತ್ಯನಾರಾಯಣ ಪೂಜೆ ಶನೀಶ್ವರಿ, ಅದಕ್ಕೆ 2 ದಿನ ರಜೆ ಮಾಡ್ತಾರೆ. ಒಂದು ದಿನ ಇಡೀ ಮಾರ್ಕೆಟನ್ನು ತೊಳೆದು ಕ್ಲೀನ್ ಮಾಡಿ ಸಗಣಿನ ಸಹ ಶುದ್ಧ ಮಾಡ್ತಾರೆ ಒಂದು ದಿನ. ಇನ್ನೊಂದು ದಿನ ಶನೀಶ್ವರ ಪೂಜೆ, ಸತ್ಯನಾರಾಯಣ ಪೂಜೆ, ಅನ್ನ ಸಂತರ್ಪಣೆ, ಧಾರ್ಮಿಕ ಕಾರ್ಯಕ್ರಮ, ಎಲ್ಲ ಕಾರ್ಯಕ್ರಮಗಳನ್ನು 2 ದಿನ ಬಂದು ಅಲ್ಲಿ ಮಾರ್ಕೆಟ್ ಉಂಟಾ ಇಲ್ವ ಅಂತ ಗೊತ್ತಾಗಲ್ಲ ಒಳಗಡೆ.
ಮಾರ್ಕೆಟ್, ಮೀನು ಮಾರ್ಕೆಟಿನ ಒಳಗೆ.
ಹೌದು, ಮಾಡ್ತದೆ. ಹೌದು, ಹಿಂದೂ ಪ್ರೇರಣೆ ನೇತೃತ್ವದಲ್ಲೇ ಆಗೋದು.
ಅದಕ್ಕೆ ಅದು ಹಿಂದೂ ಯುವ ಸೇನೆಯ ಪ್ರೇರಣೆ ಜೊತೆಗೆ.